ಏನಾಗುತ್ತೆ
ಏನಿಲ್ಲ ಸರ್, ನಿಮ್ಮಲ್ಲಿ ಆಫೀಸ್ ಒಳಗೆ ಸ್ಟಾಫ ಎಷ್ಟು ಜನ ಅದಾರ ಅನ್ನೋದು ಲಿಸ್ಟ್ ಬೇಕಾಗಿತ್ತು.
ನಿಮಗೆ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಅನ್ಅಫಿಷಿಯಲ್ ಆಗಿ ಯಾವನೂ ಇಲ್ಲ, ಒಬ್ಬನೇ ಇರೋದು. ಹೇಳ್ಬಿಡ್ತೀನಿ, ಕುಲಕರ್ಣಿ ಅಂತೇಳಿ, ವಯಸ್ಸಾದವರು, ಅರವತ್ತಾರು ವರ್ಷ, ಅವ್ನು ರಿಟೈರ್ಡ್ ಪರ್ಸನ್, ಅವ್ನು ಇಟ್ಕೊಂಡಿದ್ದೀವಿ.
ಹಾಂ ಹಾಂ
ಯಾಕಂದ್ರೆ ಅವ್ನಿಲ್ಲ ಅಂದ್ರೆ ಹಳೆ ರೆಕಾರ್ಡ್ಸ್ ಹುಡ್ಕಕ್ಕೆ ಬರಲ್ಲ.
ಹಾಂ
ಹಾಂ, ಏನು ಮಾಡಿದ್ರೆ ಯಾವನೂ ಇಟ್ಕೊಂಡಿಲ್ಲ ನಾವು.
ಹಾಂ
ಎಲ್ಲರೂ ಕಂಪ್ಯೂಟರ್ ಆಪರೇಟರ್ಸ್ ಇದ್ದಾರೆ, ಅವರು ಕಂಪ್ನಿ ಆಪರೇಟ್ ಮಾಡ್ಕೊಳ್ಳುತ್ತೆ. ಅದರಲ್ಲಿ ಒಬ್ಬರನ್ನ ನಾವು ಆಲ್ಟರ್ನೇಟ್ ಡೇಸಲ್ಲಿ ವಾರಕ್ಕೊಂದ್ಸಲ, ಹದಿನೈದು ದಿವಸಕ್ಕೊಂದ್ಸಲ ಚೇಂಜ್ ಮಾಡಿಕೊಂಡು ನಮಗೆ ಶೀಟ್ ಶೀಟ್ ಹಾಕಕ್ಕೆ ಇಟ್ಕೊಳ್ತೀವಿ ಅಷ್ಟೇ ನಾವು.
ಹಾಂ
ಅದನ್ನ ಬಿಟ್ಟರೆ ಯಾರ್ದು ಇಲ್ಲ, ಯಾರು
ಹಾಂ ಅವು ಕಂಪ್ಯೂಟ್ರ್ ಆಪ್ರೇಟ್ರ್ ಸೀಲ್ ಸಿಕ್ಕ ಹಾಕೋಬೋದು ರೀ?
ಯಾರು ಇಲ್ಲ, ನಮ್ಮ ಆಫೀಸಲ್ಲಿ ಯಾರು ಇಲ್ಲ, ಗ್ರೂಪ್ ಡಿ ಇಲ್ಲ.
ಸೀಲ್ ಸಿಕ್ಕ. ಹಾಂ.
ಆಲ್ಟರ್ನೇಟ್ ಮೇಲೆ ಅವ್ರನ್ನ ನಾವು ಇದು ಮಾಡ್ತೀವಿ, ನೀವು ಹೇಳ್ಕೋಬೋದು. ಅಂದ್ರೆ ಐದು ಜನ ಆದ್ರಲ್ಲ, ಐದು ಜನದಲ್ಲಿ ನಾಲ್ಕು ಜನ ಕೆಲಸ ಮಾಡ್ತಾರೆ, ಒಬ್ಬನಲ್ಲಿ ಹೋಗ್ತಾನೆ. ಒಂದು ವಾರ ಆದ ತಕ್ಷಣ ಮತ್ತೆ ನಾವು ಚೇಂಜ್ ಮಾಡ್ತೀವಿ ಆಲ್ಟರ್ನೇಟ್ ಡೇಸಲ್ಲಿ.
ಹಂಗೆ ಪ್ರ ಅಲ್ಲ, ಹಂಗೆ ಪ್ರೊವಿಷನ್ ಐತ್ರಿ ಅದು?
ಪ್ರೊವಿಷನ್ ಇದೆ. ನಮ್ಗೆ ನನಗೆ ಇಷ್ಟ ಬಂದರೆ ನಾನು ಅವನು ಕಂಪ್ನಿ ಅಪಾಯಿಂಟ್ಮೆಂಟ್ ಮಾಡಿಕೊಟ್ಟಿದ್ದೆ, ಅವ್ನು ಶೀಲ್ ಶಿಕ್ಕ ಹಾಕ್ತಾನೆ ಅಷ್ಟೇ, ಮತ್ತೆ ಯಾರೂ ಇಲ್ಲ.
ಸಿ ಸೀಲ್ ಸಿಗ್ನೇಚರ್.
ಶಿಕ್ ಶೀಲು ಶಿಕ್ಕ ನೀವು ಡಾಕ್ಯುಮೆಂಟ್ಸ್ ತಗೊಂಬಂದದ್ದನ್ನ ನನ್ನ ಶೀಲು ಹಾಕಿ ನಾನು ಇಲ್ಲಿ ತಂದು ಕೊಡ್ತಾನೆ ಅಷ್ಟೇ.
ಹಾಂ, ಸೀಲ್. ಹಾಂ ಹಾಂ ಅಷ್ಟೇ.
ಅದನ್ನ ನಂಬರ್ ಹಾಕೋದು.
ಹ್ಞೂ, ಅದ್ರ ಮೇಲೆ ಏನು ಮಾಡಲ್ಲ ನಾವು, ಅದಕ್ಕೋಸ್ಕರ ಇಟ್ಕೊಂಡಿರೋದು.
ಹ್ಞೂ, ಆ ಪೇಜಲ್ಲಿ ಪ್ರಿಂಟ್ ಕೊಡ್ತಾರೆ.
ಅವ್ರ ಆಪ್ರೇಟರೇ, ಅವನು ಆಪ್ರೇಟರೇ.
ಹಾಂ
ಆ ಪ್ರಿಂಟ್ ಕೊಡ್ತಾರ ಸ್ವಲ್ಪ ಬಂದ್ರ ಇವ್ರೆ.
ಅಲ್ಲಿ ನಾನು ಐದು ಜನದಲ್ಲಿ ಏನಾಗ್ತದೆ, ಹದಿನೈದು ದಿವ್ಸಕ್ಕೆ ಒಂದ್ಸಲ ನಾವು ಆಲ್ಟ್ರೇಟ್ ಮಾಡ್ಕೊಳ್ತೇವೆ.
ಹಾಂ ಐದು ಜನ ಕಂಪ್ಯೂಟ್ರ್ ಆಪ್ರೇಟ್ರು.
ಅದು ಹದಿನೈದು ದಿವ್ಸಕ್ಕೆ ಒಂದ್ಸಲ ನಾವು ಆಲ್ಟ್ರೇಟ್ ಇದನ್ನ ಆಲ್ಟ್ರೇಟ್ ಮಾಡ್ಕೊಳ್ತಿರ್ತೀವಿ ನಾವು.
ಹಾಂ ಹಾಂ ಅವಂಗೆ ಗೌರ್ಮೆಂಟ್ I D ಕೊಡ್ತೀರಿ ನೀವು?
ಗೌರ್ಮೆಂಟ್ I D ಅಲ್ಲ, ಕಂಪ್ನಿ I D ಕೊಡ್ತೇವೆ ನಾವು.
ಮತ್ತು ಗೌರ್ಮೆಂಟ್ದು I D ಹಾಕೋತಾನಲ್ಲ ರೀ ಅವನು?
ಕಂಪ್ನಿ I D ಕಂಪ್ನಿದೇ
ಕರ್ನಾಟಕ ಸರ್ಕಾರ, ಗೌರ್ಮೆಂಟ್ ಆಫ್ ಕರ್ನಾಟಕ ಅಂತ ಐತಿ.
ಇಲ್ಲ, ಕಂಪ್ನಿ I D ಕೊಡುತ್ತೆ, ಅವ್ರು ಹಾಕೊಳ್ತಾರೆ ಅನ್ಸುತ್ತೆ ಕಂಪ್ನಿ I D. Shashikala ತಡ್ರಿ, ಅಲ್ಲ ಅವ್ರು ಏನಾಕತ್ತ ನೋಡೋಣ, ಅವ್ರು ಏನಾಕತ್ತ.
ಅವರಲ್ಲ, ಈಗ ಅಲ್ಲಿ ಹೊರಗಡೆ.
ಶಶಿಕಲಾ
ಕರೀಲಿ ಮೇಡಮ್.
ಹಾಂ ಕರಿ.